ಈ ಒಂದು ಎ ಡಿ ಎಚ್ ಡಿಯ ಮೇಲೆ ಬಂದಂಥ ಟಿ ಟಿಯಲ್ಲಿ ಬಂದಂಥ ಪ್ರಶ್ನೆಗಳು, ಲಕ್ಷಣಗಳು ಮತ್ತು ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಎ ಡಿ ಎಚ್ ಡಿ ಅಂದರೇನು? ಎ ಡಿ ಎಚ್ ಡಿ ಅಂದರೇನು? ಅದಕ್ಕಿಂತ ಮುಂಚೆ ಏನದಂದ್ರೆ ಎ ಡಿ ಎಚ್ ಡಿಯ ವಿಸ್ತೃತ ರೂಪ ಎಂದರೆ ನೋಡೋಣ. ಏಕೆಂದರೆ ಇದರ ಮೇಲೆ ಕೂಡ ಏನಂದ್ರೆ ಟಿ ಟಿಯಲ್ಲಿ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಎ ಡಿ ಎಚ್ ಡಿಯ ವಿಸ್ತೃತ ರೂಪ attention deficit hyper activity disorder ಅಂತ ಹೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಕನ್ನಡದಲ್ಲಿ ಗಮನದ ಕೊರತೆ, ಅತಿ ಚುರುಕುತನದಿಂದ ಉಂಟಾಗುವ ವರ್ತನಾ ಅಸಮರ್ಥತೆ ಅಂತ ಹೇಳಿ ನೋಡ್ತೀವಿ. ಅಂದ್ರ ಇದೊಂದು ನರ ವ್ಯವಸ್ಥೆಯ ಒಂದು ನ್ಯೂನತೆ ಆಗಿರ್ಬೋದು ಅಥವಾ ವರ್ತನಾ ಅಸಮರ್ಥತೆಯಾಗಿದ್ದು ಮಗುವಿಗೆ ಗಮನವನ್ನ ಕೇಂದ್ರೀಕರಿಸಲು ಕಷ್ಟವಾಗ್ತಕ್ಕಂಥದ್ದು ಅಥವಾ ಮಗುವನ್ನ ನಿಯಂತ್ರಣದಲ್ಲಿಡಲು ಹಾಗೂ ಶಾಂತವಾಗಿ ಕುಳಿತುಕೊಳ್ಳಲು ಕಷ್ಟವಾಗ್ತಕ್ಕಂಥದ್ದಕ್ಕೆ ಏನಂತೇಳಿ ಕರೀತಾರಂದ್ರ ಎ ಡಿ ಎಚ್ ಡಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಎ ಡಿ ಎಚ್ ಡಿ ಹೊಂದಿರತಕ್ಕಂಥ ಮಗುವಿನ ಲಕ್ಷಣಗಳು ಯಾವ ರೀತಿಯಾಗಿರ್ತವೆ ಅಂತ ಹೇಳಿ ನೋಡೋಣ. ಮೊದಲನೇ ಲಕ್ಷಣ ನೋಡ್ತೀವಿ, ಪಾಠದ ಮೇಲೆ ಗಮನ ಇರದೆ ಬೇರೆ ಕಡೆ ನೋಡೋದು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಪಾಠದ ಸಮಯದಲ್ಲಿ ಬೇರೆ ವಿಚಾರಗಳನ್ನ ತೊಡಗುತ್ತಾನೆ ಅಂತಕ್ಕಂಥದ್ದು ನೋಡ್ತೀವಿ. ಶಾಂತವಾಗಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳಿ ನಾವು ನೋಡ್ತೀವಿ. ಯೋಚಿಸದೆ ಕೆಲಸವನ್ನ ಮಾಡುವುದು ಅಂತಕ್ಕಂಥದ್ದು. ಹಾಗಾದ್ರೆ ತರಗತಿಯಲ್ಲಿ ಶಿಕ್ಷಕರು ಪ್ರಶ್ನೆಯನ್ನ ಕೇಳುತ್ತಿದ್ದರೆ ಮಗು ಹೇಳುವ ಮುಂಚೆನೇ ಕೈ ಎತ್ತದೆ ತಕ್ಷಣ ಉತ್ತರವನ್ನ ಹೇಳ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಯೋಚಿಸದೆ ಕೆಲಸವನ್ನ ಮಾಡುವುದು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಪಾಠ ಬೋಧನೆಯ ಸಮಯದಲ್ಲಿ ಕಾಗದ ಪೆನ್ಸಿಲ್ನಿಂದ ಪಾಠವಾಡ್ತಕ್ಕಂಥದ್ದು ನೋಡ್ತೀವಿ. ಅಂದ್ರ ಪಾಠ ಶಿಕ್ಷಕರು ಪಾಠವನ್ನ ಮಾಡುವಾಗ ಶಿಕ್ಷಕರ ಪಾಠದ ಮೇಲೆ ಗಮನವನ್ನ ಕೊಡದೆ ಅಂತಂದ್ರ ಕಾಗದ ಆಗಿರ್ಬೋದು, ಪೆನ್ಸಿಲ್ ನಿಂದ ಆಟವನ್ನ ಆಡ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಪಾಠದ ಸಮಯದಲ್ಲಿ ಬೇರೆ ವಿಚಾರದಲ್ಲಿ ತೊಡಗುತ್ತಾನೆ ಅಂತಕ್ಕಂಥದ್ದು ನೋಡ್ತೀವಿ. ಕೆಲವೊಮ್ಮೆ ಪಾಠದ ಬದಲಿಗೆ ಏನಂದ್ರೆ ಕಿಟಕಿಯ ಹೊರಗಡೆ ನೋಡ್ತಕ್ಕಂಥದ್ದಾಗಿರ್ಬೋದು, ಇತರರನ್ನ ಮಾತಾಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಏನದಂದ್ರ ಚಟುವಟಿಕೆಗಳು ಕಂಡು ಬರ್ತಕ್ಕಂಥದ್ದು ನೋಡ್ತೀವಿ. ಏಕೆಂದ್ರೆ ಗಮನವನ್ನ ಕೇಂದ್ರೀಕರಿಸಲು ಸಾಧ್ಯವಾಗ್ತಕ್ಕಂಥದ್ದು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಏನದಂದ್ರೆ ಈ ರೀತಿಯ ಸಮಸ್ಯೆಗಳು ಎದುರಾಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಪರಿಹಾರ ಕ್ರಮಗಳನ್ನು ನೋಡೋದಾದ್ರೆ ಈ ರೀತಿಯ ಮಕ್ಕಳಿಗೆ ಮಗುವಿಗೆ ಪ್ರತಿದಿನದ ಕೆಲಸಗಳಿಗೆ ನಿಗದಿತ ಸಮಯ ನಿಗದಿ ಮಾಡಬೇಕು ಅಂತ ಹೇಳಿ ನಾವು ನೋಡ್ತೀವಿ. ತರಗತಿಯಲ್ಲಿ ಎ ಡಿ ಎಚ್ ಡಿ ಇರುವ ಮಕ್ಕಳನ್ನ ಶಿಕ್ಷಕರ ಹತ್ತಿರದಲ್ಲಿ ಆಸನದಲ್ಲಿ ಕುಳಿತುಕೊಳ್ಳ ಕೂಡಿಸಿಕೊಂಡಿದ್ದರೆ ಗಮನ ಹೆಚ್ಚು ಇರುತ್ತದೆ ಅಂತ ಹೇಳಿ ನಾವು ನೋಡ್ತೀವಿ. ಈ ರೀತಿ ಅಂದ್ರೆ ಎ ಡಿ ಎಚ್ ಡಿ ನ್ಯೂನತೆ ಹೊಂದಿರತಕ್ಕಂತಹ ಮಗುವಿಗೆ ಗಮನವನ್ನ ಕೇಂದ್ರೀಕರಿಸಲು ಕಷ್ಟವನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಈ ರೀತಿಯ ಮಕ್ಕಳನ್ನ ಶಿಕ್ಷಕರ ಹತ್ತಿರ ಅಥವಾ ಶಿಕ್ಷಕರ ಎದುರುಗಡೆಯನ್ನ ಕೂಡಿಸಿಕೊಳ್ಳುವುದರಿಂದ ಆ ಆ ಮಕ್ಕಳ ಗಮನವನ್ನ ಹೆಚ್ಚಾಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಈ ರೀತಿಯ ಮಕ್ಕಳಿಗೆ ಏನದಂದ್ರ ಚೈಲ್ಡ್ ಸೈಕಾಲಜಿಸ್ಟ್ ಅಥವಾ ಬಿಹೇವಿಯರಲ್ ಥೆರಪಿಸ್ಟ್ ಅವರ ಮಾರ್ಗದರ್ಶನ ಅಗತ್ಯವಾಗಿರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಅವರ ಒಂದು ಮಾರ್ಗದರ್ಶನ ಕೊಡಿಸುವುದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಈ ಒಂದು ಎ ಡಿ ಎಸ್ ಡಿಯ ಮೇಲೆ ಬಂದಂತಹ ಪ್ರಶ್ನೆಗಳನ್ನು ನೋಡೋಣ ಟಿ ಟಿಯಲ್ಲಿ. ಮೊದಲನೇ ಪ್ರಶ್ನೆ ನೋಡ್ತೀವಿ, ಎ ಡಿ ಎಸ್ ಡಿಯ ವಿಸ್ತೃತ ರೂಪ. ಈ ಒಂದು ಪ್ರಶ್ನೆನ ಟಿ ಟಿ ಎರಡ್ ಸಾವಿರ ಇಪ್ಪತ್ತೆರಡು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ. ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ attention deficit hyper activity disorder ಅಂತಕ್ಕಂಥದ್ದು ಎ ಡಿ ಎಸ್ ಡಿಯ ವಿಸ್ತೃತ ರೂಪ. ಹಾಗಾಗಿ ಆಯ್ಕೆ ಒಂದು ಇದಕ್ಕೆ ಸರಿಯಾದ ಉತ್ತರ. ಎ ಡಿ ಎಸ್ ಡಿಯೊಂದಿಗೆ ಸಂಬಂಧಿಸಿದ ವರ್ತನೆ ಎಂದರೆ, ಈ ಒಂದು ಪ್ರಶ್ನೆಯನ್ನ ಟಿ ಟಿ ಎರಡ್ ಸಾವಿರ ಇಪ್ಪತ್ತ್ ಮೂರು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ ಪ್ರಶ್ನೆಯನ್ನು ನೋಡ್ತೀವಿ ನಾವು. ಎ ಡಿ ಎಸ್ ಡಿಯೊಂದಿಗೆ ಸಂಬಂಧಿಸಿದ ವರ್ತನೆ ಎಂದರೆ, ಎ ಡಿ ಎಸ್ ಡಿ ಅಂದ್ರೆ ಅವಧಾನದ ಕೊರತೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದನೆಯದು.